ಫ್ರಿಜ್ ಇಟ್ಟಿರೋರು. ಹ್ಞೂ,
What?
ಇಲ್ಲ ಫ್ರೆಂಡ್ಸ್, ನಮ್ಮನೇಲೂ ಫ್ರಿಜ್ ಐತೆ, ನಮ್ಮಪ್ಪ ಫ್ರಿಜ್ ತಂದೈತೆ ಆಯ್ತಾ, ನಮಗೆ ಗೊತ್ತಿರಲಿಲ್ಲ
Empty, bro.
ಏನು ಫ್ರಿಜ್ ಇದೆ ಅಂತನಾ?
ಫ್ರಿ. Hi Friends, ಎಲ್ಲರಿಗೂ ನಮಸ್ಕಾರ.
Hi friends. Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ಸೂಪರಾಗಿದ್ದೀವಿ. ಸೊ ಇವತ್ತು ಭಾನುವಾರ, ಅದಕ್ಕೆ ಬೆಳಿಗ್ಗೆ ಎದ್ಬಿಟ್ಟು ಪುಳಿಯೋಗರೆ ಮಾಡಿ ತಿಂದು Fish
Fish.
ಹ್ಞೂ, ನನಗೆ ಪುಳಿಯೋಗರೆ ಮಾಡಿ ಬಿಸಾಕಿ.
ಮಾಡ್ತಿದ್ದೀವಿ. ಇಲ್ಲ ಇಲ್ಲ, ನಾವು ತಿಂದ್ವಿ, ಅವರೊಬ್ಬರಿಗೆಲ್ಲ ನಾವು ಮಾಡ್ಕೊಂಡು ತಿಂದ್ಬಿಟ್ಟು ಈಗ ಫಿಶ್ ಮಾಡ್ತಾ ಇದ್ದೀನಿ.
ಫಿಶ್ ಮಾಡ್ಕೊಂತೀರ ನೈಟ್?
ಹೌದು ಹೌದು ಹೌದು.
ನಿಮಗೂ ಮಾಡ್ಕೊಟ್ಟು
ಸೇಮ್ ಸೇಮ್ ಪುಳಿಯೋಗರೆ ಗೊಜ್ಜು ಇಲ್ಲೇ ಇದೆ.
Mummy, two fish ಇದಾವೆ.
ಇದನ್ನೇ ಇದನ್ನೇ ಅನ್ನ ಮಾಡಿ ಬಿಸ್ಕೊಂಡು ಕೊಡ್ತೇವೆ ಗೊತ್ತು.
ಇಲ್ಲ friends, ಇಲ್ಲ, ಇವ್ರು ಹೇಳೋದೆಲ್ಲ ಸುಳ್ಳು, ಸುಮ್ಮನೆ ಹಂಗಂತಾರೆ.
Two fish ಇದಾವೆ.
ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ಕೊಡ್ತೀನಿ ನಾನು ಹೇಳೋರಂತೆ.
ಸುಳ್ಳ ತಿನ್ಬೇಕಾದ್ರೆ ತೋರಿಸ್ತೀನಿ ಕೇಳಪ್ಪ.
ಸೊ ಇವಾಗ ಇದೆಲ್ಲ ಸ್ವಲ್ಪ ವಾಶ್ ಮಾಡಿಕೊಂಡು ಕ್ಲೀನಾಗಿ ಕಟ್ ಮಾಡಿ ಮ್ಯಾರಿನೇಟ್ ಮಾಡೋದನ್ನ ತೋರಿಸ್ತೀನಿ, ಓಕೆನಾ?
ಮಮ್ಮಿ, ಅದು ಟೂ ಫಿಶ್ ಇದಾವಲ್ಲ? ತಿನ್ನಕ್ಕೆ ಟೂ ಫಿಶ್ ಇದಾವಲ್ಲ?
ಯಾವ ಫಿಶು?
ಇಲ್ಲ, ಅವತ್ತು
ಇವು ತಲಪಿಯ ಫಿಶ್ಶು. ಕಾಸ್ಕೋದಲ್ಲಿ ಇದೇ ಫಸ್ಟ್ ಟೈಮು ನಾನು ಹಿಂಗೆ ಸತ್ತೋಗಿರೋ ಫಿಶ್ಗಳನ್ನ ತಂದು ಮಾಡ್ತಿರೋದು.
ಹ್ಞೂ, ಇಷ್ಟು ಇಷ್ಟು ದಿನ ಈಜಾಡ್ತಿರೋ ಕೈ ಬಡ್ದು ಬಾಯ ಹಾಕಂತಿದ್ಲು.
ಯಾವಾಗೂ ಅದು ಏಷ್ಯನ್ ಮಾರ್ಕೆಟ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಈಜಾಡ್ತಿರ್ತಾವಲ್ಲ ಅವನ್ನ ನಾವು ತೋರಿಸ್ಬಿಟ್ಟು ಯಾವ ಬೇಕು ಅವನ್ನ ತಗೋಬಿಟ್ಟು ತಂದು
ಅಲ್ಲೇ ಅಲ್ಲೇ ಹೊಡೆದು ಅಲ್ಲೇ ಬಾಯಿ ಹಾಕ್ಬಿಡ್ತಿದ್ಲು.
ಮತ್ತೆ ಕ್ರಾಬು ಸಿಗ್ತವೆ.
ಅಲ್ಲಿ ತಂದು ಮಾಡ್ತಿದ್ದೆ. ಸೊ ಈ ಸರಿ ಏನೋ ಎಲ್ಲರೂ ಚೆನ್ನಾಗಿದ್ದಾವೆ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಕಾಸ್ಕೋಲಿ ಟ್ರೈ ಮಾಡು ಅಂದರು.
ಇದು ವೇಲ್ ಆಗ್ತದೆ. Mummy, it is whale.
ಯಾರು ಅಂದಿಲ್ಲ, ಇವಳೇ ನೋಡ್ಬಿಟ್ಟು ಜಲ್ ಸುರ್ಸ್ಕೊಂಡು ತೊಗೊಂಬಂದಾಳೆ.
Whale.
ಇಲ್ಲ
Whale. Mommy said whale. Mommy, it is a whale.
ಇಲ್ಲ, ವೇಲೆಲ್ಲ ಪೂಜೆ ಫಿಶ್ ವೇಲಂತೆ.
Mummy, ತಗೋ the big ಚಾಕು. The big ಚಾಕು ತಗೋ.
ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಲ್ಲ, ಟ್ರೈ ಮಾಡೋಣ ತಡಿ ಒಂದ್ಸರಿ ಅಂತ ಅಂದ್ಬಿಟ್ಟು ತಂದಿದ್ದೀವಿ.
ಅಗೇನ್ ಅಗೇನ್ ಯಾರೂ ಹೇಳಿಲ್ಲ, ನೋಡ್ಬಿಟ್ಟು ಅವತ್ತು ಕಾಸ್ಕೊಲ್ಲ ಬಾಯೆಲ್ಲ ನೀರು ಬರ್ತಾಯಿತ್ತು, ಹಂಗೆ ಎತ್ಕೊಂಡ್ಬಂದಾಳೆ.
ಓಲಿ ಆ ಸಮಾಧಾನಕ್ಕೆ ಈಗ ಇಲ್ಲ ಅಂತ ಏನಲ್ಲಿ ಆಯ್ತು ರೀ, ನೀವು ನೀವು ಹೆಂಗೆ ಅನ್ಕೊಂತೀರಿ ಹಂಗೆ ಅನ್ಕರಿ, ಓಲಿ ಪಾಪ ಇನ್ನೇನು ಮಾಡೋದು.
ಸಮಾಧಾನ, facts. Kum Kumar talks only facts.
The truck.
ಇದು ಬೇಡ, ಇದನ್ನ ತಗೊಂಡು ಮುಟ್ಬೇಡಿ, ಚಾಕೆಲ್ಲ ಮುಟ್ಬಾರ್ದಲ್ಲ ಇಡಪ್ಪಾಜಿ. ಸೊ ಇಷ್ಟೇ. ಇವಾಗ ಇದೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಬಿಟ್ಟು ಏನೇನು ಹಾಕ್ಬೇಕು ಎಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ.
ನನ್ನ ಪಾತ್ರೆ ಗೀತ್ರೆ ಎಲ್ಲ ಸೈಡ್ ಇಡು.
ಏನು ಸೋಕ್ಸಲ್ಲಪ್ಪ, ನಮಗೂ ಗೊತ್ತು, ನಾವೇನು ಫಿಶ್ ಇದೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರು ಅನ್ನಂಗೆ ಹೇಳ್ತಿದ್ರಿ.
ಎಲ್ಲ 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 ಮಿಕ್ಸ್ ಮಿಕ್ಸ್ ಮಾಡಿ ನೀನೆಲ್ಲ ಅಂಟಿಸಿ ನಮ್ಮ ಲಿಂಗ Lingayat ಧರ್ಮನೇ ಹಾಳು ಮಾಡ್ಬಿಟ್ರಿ ನೀವೆಲ್ಲ ಸೇರ್ಕೊಂಡು.
La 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 boo.
ಕುಮಾರ್
I want to, I want to get up.
ಕುಮಾರ್ಗೆ ಒಂದು ಬಾಣ್ಲಿ, ಒಂದು ತಟ್ಟೆ, ಒಂದು ಪ್ಲೇಟ್ ಸಪ್ರೇಟ್ ಇಟ್ಬಿಡ್ಬೇಕು.
Look at this uh, ಇಲ್ಲ Gold gold.
ನನ್ನ ಫ್ರೆಂಡ್ಸ್ ಮನೆಯಾಗ ಎಲ್ಲರ ಮನೆಯಲ್ಲೂ ನಾನ್ ವೆಜ್ಗೆ ಒಂದು ಬಾಣಲಿ, ಒಂದು ತಟ್ಟೆ, ಒಂದು ಕಪ್ಪು ಸಪ್ರೇಟಾಗಿದ್ದಾವೆ.
Cut mama. Cut, cut, cut.
ಇಲ್ಲಿ ನಮ್ಮ ಮನೆಯಲ್ಲಿ Veg ಅವ್ರಿಗೆ ಒಂದು ತಟ್ಟೆ, ಬಾಣಲಿ.
Bite. Cut, cut, cut.
ಅವ್ರ ಮನೇಲಿ ಹೆಂಗ್ ಗೊತ್ತಾ, ಏನ್ ಹೇಳ, ಅವ್ರ ಮನೇಲೆಲ್ಲ ಹೆಂಡ್ತೀರ್ ತಿನ್ನಲ್ಲ, ಅವರು ಹಸ್ಬೆಂಡ್ಗಳಷ್ಟೇ ಒಬ್ಬೊಬ್ರಷ್ಟೇ ತಿಂತಾರೆ ಆಯ್ತಾ.
Cut, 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 cut. Cut, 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 Um, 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 um.
ಈಗ ನಮ್ಮನೇಲಿ ಅವ್ರೊಬ್ರು ತಿನ್ನಲ್ಲ, ನಾವೆಲ್ಲರೂ ತಿಂತೀವಿ. ಈಗ ಏನ್ ಮಾಡೋಣ, ಈಗ ಒಂದೇ ತಟ್ಟೆ ಒಂದೇ ಬಾಣ್ಲಿಲಿ ನಾವ್ ಹೆಂಗ್ ಮಾಡ್ಕೊಳ್ಳೋದು? ಅವರಾದ್ರೂ ಒಬ್ರಲ್ವಾ, ಅದಕ್ಕೆ ಆ ಥರ ಕೊಡೋದಷ್ಟೇ. ಈಗ ನಾನೇನಿಲ್ಲ, ನಾ ಫಸ್ಟ್ ಕೇಳಿದೆ, ಅವರೇ ಎಲ್ಲ ಮಾಡಿದ್ದು.
Fishy, fishy.
ತುಂಬ ಅವಾಗೆಲ್ಲ ಪ್ರೀತಿಯೆಲ್ಲ ಕುರುಡಾಗಿದ್ವಿ, ಹಂಗೆ ಬಾಯ್ ಬಿಟ್ಟು ಹೇಳಿದ್ವಿ.
ಮಾಡು ಮಾಡು ಮಾಡ್ಕೊ, ತಿನ್ನು ತಿನ್ನು ತಿನ್ನು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎರಡು ಕುರಿಮರಿಗಳು ಹೆಂಗ್ ಕಾಯ್ತಾವೆ ಕಣ್ಣು ಬಿಟ್ಕೊಂಡು ಹೋಗಕ್ಕೆ.
ಈಗ ಈಗ ಇದು ಮಾಡಿಲ್ಲ ಅಂದ್ರೆ ಈಗ ಹಸೆ ಫಿಶ್ ಹರ್ಕ ಹರ್ಕ ತಿಂತಾರೆ ಜೊತೆಗೆ. ನೋಡಿ, ನಮ್ಮ ಮನೇಲಿ ನನ್ನ ನನ್ನ ಐಟಮ್ಗಳು ಇಷ್ಟೇ. ಒಂದು ಚ
ಅವ್ರ ಆಸ್ತಿ, ಅವ್ರ ಆಸ್ತಿ.
ಇದು ಮತ್ತೆ
ಒಂದು ಚಂಬು, ಒಂದು ಲೋಟ, ಒಂದು ತಟ್ಟೆ. ನಮ್ಮ ಕಡೆ ಗಂಗಳ ಅಂತೀವಿ ಇದನ್ನ. ಇಷ್ಟೇ ನಂದು.
ಹಿಂಗೆಲ್ಲ ಮರ್ಯಾದೆ ತೆಗಿಬೇಕನ್ರಿ ಕೊಡು, ಹಂಗೆಲ್ಲ ಮುಟ್ಬಾರ್ದು.
ಬೇರೆಯವರೆಲ್ಲ ಬೇರೆ ಎಲ್ಲ ಮಟನ್ನು, ಫಿಶ್ಶು,
ಚಿಕನ್ನು.
ಆರವು, ಈಜವು, ಚವಳವು, ಮಿಸ್ಕಾಳವು ಎಲ್ಲ ಮಾಡಿ ಬೇಯಿಸಾಕ್ಬಿಟ್ಟಾರೆ.
Better. No.
ನೋಡಿ ಫ್ರೆಂಡ್ಸ್, ಇವರೊಂಥರ ಫೇಮಸ್ ಡಾಕ್ಟ್ರು.
Cut mano.
ಅಮೆರಿಕನ್ ಅಮೆರಿಕದಲ್ಲೇ ಓದಿರೋದು ಇವರು. ಹೊಟ್ಟೆ ನೋವು ಅಂತ ಹೋದರೆ ಇರೋ ಬರೋದೆಲ್ಲ ಕೊಯ್ದು ಹೆಂಗೆ ತೋರಿಸ್ತಾರೋ ಅದೇ ರೀತಿ ಪಾಪ ಫಿಶ್ಶಿಗೆ ಹೆಡ್ ಇಂಜುರಿ ಆಗಿದೆ ಅಂದ್ಬಿಟ್ಟು ಎಲ್ಲ ಡಿಸೆಕ್ಷನ್ ಮಾಡಿ, ನಾವು ಪಿ ಯು ಸಿಲಿ ಮಾಡ್ತಾಯಿದ್ವಲ್ಲ ಕಪ್ಪೆ ಕೊಯ್ಯೋದು, <laughs> ಜಿರಳೆ ಕೊಯ್ಯೋದು, ಸೊ ಆ ಸ್ಕಿಲ್ಸ್ ಎಲ್ಲ ಇವಾಗ ಇವರು ಎಲ್ಲ ಅಪ್ಲೈ ಮಾಡ್ತಾಯಿದ್ದಾರೆ. ಇವರು ಫುಲ್ ಬ್ಯುಸಿ, ಇವರು ಇವರು ಫುಲ್ ಬ್ಯುಸಿ ಡಾಕ್ಟ್ರು. ಒಂದೊಂದೇ ಸರಿ ಒಂದೊಂದೇ ಅಟ್ ಎ ಟೈಮು ಐದಾರು ಪೇಷಂಟಿಗೆ ಆಪ್ರೇಷನ್ ಮಾಡ್ತಾಯಿದ್ದಾರೆ.
ಇವರು ಪಕ್ಕದಲ್ಲಿರೋರು ನರ್ಸ್ಗಳಿವ್ರು,
ಇಲ್ಲೊಬ್ಬ ಮೇಲ್ ಮೇಲ್ ನರ್ಸ್ ಇದ್ದಾರೆ, ಮೇಲ್ ನರ್ಸ್ಗಳಿದ್ದಾರೆ.
ಹೆಲ್ಪರ್ಗಳು.
ಅವರು ನರ್ಸ್ ಪ್ರಾಕ್ಟಿಷನರು. ಇವರು ಜಸ್ಟ್ ಇಂಟರ್ನ್, ಇವಾಗ ಇವಾಗ ಜಾಯ್ನ್ ಆಗಿದ್ದಾರೆ. ಇಂಟರ್ನಿಗಿಂದ ಗೊತ್ತಿಲ್ಲ ಎಷ್ಟು ಸೀರಿಯಸ್ ಆಗಿರ್ಬೇಕಂತ.
ಚಿರು, ನೀ ಕನ್ಕೊಯ್ಯ ನೀ ನೀ
ನಮ್ಮ ಚಿರು ಫಿಶ್ ತೊಗೊಂಬಂದ ತಕ್ಷಣ ಅಕ್ವೇರಿಯಮಲ್ಲಿ ಹಾಕೋಣ ಅಂದ. ಅವ್ರ ಅಮ್ಮ ನೋಡ್ರೆ ಕುಯ್ದಾಕ್ತಾವಳೆ. ಸುನೀಲ್ ಅವ್ರಿಗೆ ಫೋಟೋ ಕಳಿಸಿದ್ದು, ಇವತ್ತು ಬರಬಾರ್ದಲ್ಲ ನೀವು, ನುಗ್ಗು, ನಾನು ನುಗ್ಬಿಡ್ತೀನಿ ಈಗ ಅಂತ.
ನೋಡಿ ಫ್ರೆಂಡ್ಸ್, ಕುಮಾರ್ ತೋರಿಸಿ ಕುಮಾರ್ ತೋರಿಸಿ ವಿಡಿಯೋಲಿ ಅಂತಾರಲ್ವಾ, ಹಿಂಗೆ ತೋರಿಸ್ಬಿಟ್ಟು ನನ್ನ ಮರ್ಯಾದೆ ನಾನೇ ತಗೋಬೇಕು ತೋರಿಸಿದ್ರೆ. ಆಯಿತು, ನಮ್ಮ ಫಿಶ್ಶು ಕಟ್ ಮಾಡಿ ರೆಡಿ ಆದೋ. ಇವಾಗ ತಲೆ ಬಾಲಗಳನ್ನ ಸಾಂಬಾರು ಮಾಡ್ತೀನಿ, ಮಧ್ಯ ಪೀಸ್ಗಳನ್ನ ಫಿಶ್ ಫ್ರೈ ಮಾಡ್ತೀನಿ.
Mummy, can you cut the ಮುಸಿರೆ cut ಮಾಡು.
O
ಏನು ಏನು ಕಟ್ ಮಾಡ್ಬೇಕು?
ಮುಸುಳಿ ಕಟ್ ಮಾಡ್ಬೇಕು.
ಅಂದ್ರೆ ಅದು
ಅದು ಮುಸುಳಿದದು.
ಹಾಂ
ಓಕೆ, ಫಿಶ್ ಕಟ್ಟಿಂಗ್
ಫಿ
ಇಲ್ಲ, ಬಾಯಿ
ರೆಡಿ.
ಫಿಶ್ಶಿಗೆ ಫಿಶ್ಶಿಗೆ ಮುಸುಳಿ ಅನ್ನಲ್ಲ ಚಿನ್ನಿ, ಫಿಶ್ ಹೆಡ್ ಅಂತಾರೆ.
ಅಷ್ಟೇ ಅತ್ಲಾಗೆ.
ಅವ್ರು ಬಾಯಿ ಅನ್ಬಾರ್ದು.
ಹ್ಞೂ
ಬಾಯಿ ಇಲ್ಲ ಅಂದೆ ಈ ಬಾಯಿ ಅಂದೆ.
ಓಕೆ, ಇವಾಗ ಇದಕ್ಕೆ ಒಂದು ಸ್ವಲ್ಪ ಹುಳಿ ನೀರು ಹಾಕಿ.
ಯಾಕೆ ಕೂಡ ಅವನಿಗೆ ಬಾಯಿ ಕಟ್ ಮಾಡ್ಕೊಡ, ಫೀಮೇಲ್ ಫಿಶ್ ಕಟ್ ಮಾಡಿಕೊಡು. ಸ್ಮೂತ್ ಹೊಡಿ, ಸ್ಮೂತ್ ಹೊಡಿತೀಯ.
ಮತ್ತೆ ಕಟ್ ಮಾಡ.
ಓಕೆ, ಇಷ್ಟೆಲ್ಲ.
ಓಕೆ, ಆಪ್ರೇಷನ್ನು ಇವಾಗ ಯಾವುದು ಇವಾಗ ಯಾವ್ದ್ಯಾವ್ದೋ ಬಾಡಿ ಯಾವುದಾದ್ರು ಟೇಲ್ಗೆ ಹಾಕ್ಬಿಟ್ಟು.
ಓಕೆ, ನಾನು ತಗೋತೀನಿ, ನಾನು ತಗೋತೀನಿ, ನಾನು ಟಚ್ ಮಾಡ್ತೀನಿ, ನಾನು touch touching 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 touching
ಸುಮ್ಮನೆ ಇರ್ರಿ, ಹಿಂಗೆಲ್ಲ ಮರ್ಯಾದೆ ತೆಗಿಬೇಡ್ರಿ ನನಗೆ. ನಾ ಇದೇ ಫಸ್ಟ್ ಟೈಮು ಫಿಶ್ ಕಟ್ ಮಾಡ್ತಿರೋದು. ಯಾವಾಗೂ ರೆಡಿ ಮಾಡಿಸ್ಕೊಂಡ್ಬಿಟ್ಟು ತಗೊಂಬರ್ತಿದ್ವಿ, ಅದಕ್ಕೆ ಹಿಂಗೆಲ್ಲ ಕಾಲು ಎಳಿತಾವ್ರೆ. ಆದರೂ ಏನು ಅಷ್ಟು ಕೆಟ್ಟದಾಗಿ ಮಾಡಿಲ್ಲ ನೋಡಿ, ಪರವಾಗಿಲ್ಲ, ಚೆನ್ನಾಗೇ ಮಾಡಿದ್ದೀನಿ.
touch touch I touch I touch touch touch.
frozen fish ತಗೊಂಡ್ರೆ ನಾವು ಮ- ಎಂತದು ಮಳವಳ್ಳಿ ಕೆರೆಗೆ ಹೋಗ್ಬಿಟ್ಟು ಹಿಡ್ಕೊಂಬಂದು ಕುಯ್ಕೊಂಡು ತಿಂತಿದ್ವಿ ಅಂತಿದ್ದೆ.
ಅದಕ್ಕೆ ಈ ಸರಿ ಟ್ರೈ ಮಾಡುವ ಅಂದ್ಬಿಟ್ಟು ತಗೊಬಂದಿರೋದು.
ಇದು I taste mother, taste mother.
ಈಗ ಹೆಂಗಾಯ್ತವೆ ನೋಡೋಣ ಅಂತ. ಇದೇ ಫಸ್ಟ್ ಟೈಮ್ ತಂದಿರೋದು ಹನ್ನೆರಡು ವರ್ಷದಲ್ಲಿ. ಇದೇ ಫಸ್ಟ್ ಟೈಮು ಹಿಂಗೆ ಸತ್ತೋಗಿರೋ ಫಿಶ್ಗಳನ್ನ ತಂದು ಮಾಡ್ಕೊ ತಿಂತಿರೋದು,
ಅಲ್ಲ, ಫಿಶ್ ಫಿಶ್ ತಂದ್ರೆ ವಾರಕ್ಕೆ ಎರಡು ಸಲ ತರ್ತಾಳೆ, ಅದು ಬೇರೆ.
Mummy, mummy,
ಸತ್ತಾಗಿರೋ ಫಿಶ್ನ.
ಇವ್ರು ಹೇಳ್ತಿರೋದು ಕಟ್ ಮಾಡ್ತಿರೋದು ಫಸ್ಟ್ ಟೈಮ್ ಅಂತ, ತಪ್ಪು
mummy,
ಹಾಂ, ಕಟ್ ಮಾಡ್ತಿರೋದು ಇದೇ ಫಸ್ಟ್ ಟೈಮ್.
ತಿಳ್ಕೊಬೇಡಿ.
mummy, mummy.
ಆಮೇಲೆ ಇವನೇ ಅವ್ನು ಕಂಡ ಫಿಶ್ ಕೊಡ್ಸಿರೋ ಹನ್ನೊಂದು ವರ್ಷ ಎಣ್ಣಿಗೆ ಅನ್ಕೋಬಾರ್ದು.
ಚಿನ್ನ mother.
ಹ್ಞೂ
What did I really?
ಇವನು ಮುಸುಡಿಬೇಕು ಅಂತ ಕಿಟ್ಕೊಡು. ನಿನಗೆ ಬೇಕಾ ಬಾಲ ಬೇಕಾ?
ಹಾಂ, ನನ್ನ ಮಕ್ಕಳು ನಮ್ಮ ಊರುಗಳಲ್ಲಿ ಎಲ್ಲ ಮರಿಗಿರಿ ಕಟ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಕಾಗೆಗಳು ಹದ್ಗಳೆಲ್ಲ ಕಾಯ್ಕೊ ಕುಂತ್ಕೊಂಡು ಹಂಗೆ ಕೂತಾರ.
Okay. Mm.
ತಿಂದವ್ರು
ಓಕೆ, ನಮ್ಮ ಡಾಕ್ಟ್ರು ಆಪ್ರೇಷನ್ ಎಲ್ಲ ಮಾಡಿದರು. ಇವಾಗ ಆ ಗಾಯ ಎಲ್ಲ ಮಾಯಕ ಔಷಧಿ ಔಷಧಿ ಮಾಡ್ತಿದ್ದಾರೆ. ಅದಕ್ಕೆ ಟಿಂಚರ್ ಎಲ್ಲ ಮಾಡಿದ್ರೆ ಟಿಂಚರ್ ಹಾಕಲ್ಲ, ಇದೇ ಟಿಂಚರ್ ಥರ ಹುಣಸೆಹಣ್ಣು
ಹಾಂ, ಹುಣಸೆ ಹುಳಿ ಇದಕ್ಕೆಲ್ಲ ತಲೆಗೆ ಹಾಕಿಟ್ಟಿನಿ.
ಅದಕ್ಕೆ ಬೇರೆ ಔಷಧಿನಾ?
ಓಕೆ, ಇವಾಗ marination ಮಾಡ್ಕೊಳಕ್ಕೆ ನೋಡಿ fish ಎಲ್ಲ ಕಟ್ ಮಾಡ್ಕೊಂಡು ready ಮಾಡಿಕೊಂಡೆ.
Butter, peanut butter, peanut butter, peanut butter, peanut peanut butter.
ಏನೇನು ಹಾಕ್ಕೊತೀನಿ ತೋರಿಸ್ತೀನಿ ತಡೆ. ಸ್ಪೂನ್ ಬೇಕು.
Mummy, mummy, ನೀ ಸಾಲ್ಟ್ ಹಾಕು ಅಂದ್ರೆ ನಾನು ಹಾಕ್ತೀನಿ.
ಹ್ಞೂ ಅಪ್ಪಾಜಿ ಹಾಕೋಣ ಹಾಕೋಣ. ಅಷ್ಟು ಕೊಡ ಬಿಡ,
No, pretend that's that's
ನೀನೇನು ಪ್ರಿಟೆಂಡ್ ಮಾಡಬೇಡ, ನಾನು ಮಾಡ್ಕೊತೀನಿ ಬಿಡು.
ನಾನು ಮಾಡಬೇಕು,
ಹಾಂ, ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ.
ನಾನು ಮಾಡಬೇಕು. ಇನ್ನ ಇನ್ನ
ಉಪ್ಪು ಹಾಕೊಳ್ಳಿ. ಉಪ್ಪು ಯಾವುದು? ಸೀ ಸಾಲ್ಟ್ ಹಾಕ್ಕೋಬೇಕಾ, ನಾರ್ಮಲ್ ಸಾಲ್ಟ್ ಹಾಕ್ಕೋಬೇಕಾ? ಹೇಳ್ಬೇಕು ಕರೆಕ್ಟಾಗಿ.
ಉಪ್ಪು ಯಾವ್ದಾರು ಹಾಕೊಳ್ಳಿ, ಉಪ್ಪು ಹಾಕೊಂಡ್ರೆ ಸಾಕು.
ವಿತ್ ಅಯೋಡಿನ ವಿತೌಟ್ ಅಯೋಡಿನ?
ಹೇಳದ್ನಲ್ಲ, ಯಾವ್ದಾದ್ರು ಹಾಕೊಳ್ಳಿ.
ಓ, ಹಂಗೆಲ್ಲ ಹೇಳಂಗಿಲ್ಲ. ನೀನು ಅಯೋಡಿನ್ ಹಾಕ್ಬಿಟ್ಟು ಪಾಪ ಬೇರೆ ಯಾರು ವಿತೌಟ್ ಅಯೋಡಿನ್ ಹಾಕಿ ಮಾಡಿ ಸರಿ ಬಂದಿಲ್ಲ ಅಂದರೆ ಸುಮ್ಮನೆ ಕಮೆಂಟಲ್ಲಿ ಬೈಸ್ಕೊಂತೀಯ.
ಮಚ್ಚುತ್ತೀನಿ.
ಓಕೆ, ಅದಾದಮೇಲೆ ಕೊತ್ತಂಬರಿ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಿದ್ದೀನಿ.
ಆರ್ಗ್ಯಾನಿಕ್ಕ ನಾರ್ಮಲಾ?
ನಮ್ಮ ಮನೇಲೇ ಮಾಡ್ಕೊಂಡಿರೋದು,
ಮನೇಲೆಲ್ಲ ಬೀಜ ಆರ್ಗ್ಯಾನಿಕ್ ಅಂತ ಕೇಳಿದ್ದು.
ನಮ್ ನಾನು ಬೆಳೆದಿಲ್ಲ ಫ್ರೆಂಡ್ಸ್, ಗೊತ್ತಿಲ್ಲ ನನಗೆ ಆರ್ಗ್ಯಾನಿಕ್ ಯಾವುದು ಅಂತ ಅಂದ್ಬಿಟ್ಟು. ಅರ್ಶಿನ ಪುಡಿ
ಅಷ್ಟು ಪುಡಿ ಅಷ್ಟು ಕೊಂಬು ತಂದು ಪುಡಿ ಮಾಡ್ಕೋಬೇಕಾ ಅಥವಾ ಅಂಗಡಿ ಸಿಗುತ್ತಾ?
ಎಸ್, ಎಲ್ಲ ಕಡೆನೂ ಸಿಗುತ್ತೆ.
ಅಲ್ಲ.
ಅರ್ಶಿನ ಪುಡಿ ಒಂದು ಕಾಲು ಟೀ ಸ್ಪೂನು.
ಹ್ಞೂ
ಓ, ಜೀರಿಗೆ ಪುಡಿ ಖಾಲಿ ಆಗ್ಬಿಟ್ಟಿದೆ.
ಜೀರಿಗೆ ಪೌಡ್ರ್ ತಂದು ಹಾಕ್ಬೇಕಾ ಅಥವಾ ಮನೇಲಿ ಜೀರಿಗೆ ತಗೊಂಡು ಜೀರಿಗೆ ತಗೊಂಡು ಪೌಡ್ರ್ ಮಾಡಬೇಕಾ?
ಹೆಂಗೋ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇವ್ರು ನನಗೆಲ್ಲ ಫುಲ್ ಹೆಂಗೆಂಗೋ ಡಿಸ್ಟ್ರಾಕ್ಟ್ ಮಾಡ್ತಾವ್ರೆ ಏನೇನೋ ಹೇಳ್ಬಿಟ್ಟು.
ಇಷ್ಟ ಆಯ್ತಲ್ಲ, ಕರೆಕ್ಟಾಗಿ ರೆಸಿಪಿನೂ ಕರೆಕ್ಟಾಗಿ ಹೇಳಬೇಕು.
ಜೀರಿಗೆ ಪುಡಿ ಆಯಿತಾ?
ಹ್ಞೂ
But this is salt.
ಅದಾದಮೇಲೆ S salt,
That can look like a sugar.
ಇದು ಗರಂ ಮಸಾಲೆ ಪೌಡ್ರು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊತಿದ್ದೀನಿ.
M T R M D H?
M T R M T R ನಾವು ಎಮ್ ಟಿ ಆರ್ ಅದು ಮಾತ್ರ ಹೇಳ್ತೀನಿ. ಇದು ಚಿಲ್ಲಿ ಪೌಡರ್, ನಮ್ಮ ನಿಮ್ಮ ಖಾರಕ್ಕೆ ಅನುಸಾರವಾಗಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಇದನ್ನ ಹೇಳ್ರಿ, ಇದನ್ನಾರು ಹೇಳ್ತೀನಿ ಈಗ. ಇದು ನಮ್ಮ ಅತ್ತೆ ಮಾಡಿಕೊಟ್ಟಿರೋದು, ಮನೇಲೇ ಮಾಡಿರೋಂಥ ಚಿಲ್ಲಿ ಪೌಡರ್
ಅದಕ್ಕೆ ಅದು ಗೊತ್ತು, ಹೇಳ್ತಲ್ಲ ನಾನು.
ನೋಡಿ. Last
Doom.
Corn flour,
cornflour ಅಂದರೆ ಮೆಕ್ಕೆಜೋಳದ ಪುಡಿನಾ?
Doom.
S,
ನಮ್ಮ ಕಡೆ ಎಮ್ಮೆಗೆ ಹಾಕ್ತಿದ್ವಿ, ಇವಾಗ ಮನುಷ್ಯರು ತಿಂತಾರೆ.
Lemon.
ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬೈಂಡಿಂಗ್ಗೆ, ಚೆನ್ನಾಗಿ ಬೈಂಡ್ ಆಗಲಿ ಅಂತ.
Lu. Doom. Lumar. Lumar. Lamar. I'm getting to the salt.
ಹ್ಞೂ
I'm touching the salt, like a salt.
ಕೈಲೆಲ್ಲ ಮುಟ್ಬೇಡಪ್ಪಾಜಿ ಸಾಲ್ಟ್ನ.
I'm to touch because you were always good to the circle.
ಮತ್ತು ನಿಂಬೆ ರಸ.
I want to do that. I want, I want, I want.
ನಿಂಬೆಹಣ್ಣು ಹಣ್ಣಾಗಿರೋ ತಗೋಬೇಕಾ, ಕಾಯಿ ಹಾಕ್ಬೇಕಾ? ಲೈಮ ಲೆಮನ್ನ ಹೇಳು.
ಏನೋ ಒಂದು ಆ ಕಡೆ ಫ್ರೆಂಡ್ಸ್ ನನ್ನ ತಲೆ ತಿಂತಾವ್ರೆ.
ಹಂಗಲ್ಲ, ಲೈಮ್ ಸ್ವೀಟ್ ಇರುತ್ತೆ, ಲೆಮನ್ ಸ್ವಲ್ಪ ಹುಳಿ ಹುಳಿ ಇರುತ್ತೆ. ನೀನು ಲೈಮ್ ಹಾಕ್ಬಿಟ್ಟು ಅವ್ರು ಲೆಮನ್ ಹಾಕಂತ ಹೇಳ್ಬಿಟ್ಟು ಆಮೇಲೆ ಸರಿ ಬಂದಿಲ್ಲ ಅಂದರೆ?
ಗ್ರೀನ್ ಕಲರು ಏನು? Lemon lime?
Okay, now done and
Lemon lemon green colour lemon.
ಹ್ಞೂ
now that one, now got a pudding.
ನನಗೂ ಹುಟ್ಟಿ ಮೂವತ್ತೈದು ಮೂವತ್ತೈದು ವರ್ಷ ಆಮೇಲೆ ಗೊತ್ತಾಗಿತ್ತು lime ಬೇರೆ ಲೆಮನ್ ಬೇರೆ ಅಂತ.
I'm just kidding, not this one. I'm just kidding. This one.
Okay,
I'm I was just kidding. Are we, are we cooking that?
ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲ್ಸ್ಕೊಳೋದಷ್ಟೇ.
Are we cooking that?
ನೀರು ಎತ್ಕೊಂಡು ತಿಂತದೆ.
It is so boring.
ನಾವು ಟ್ಯಾಪ್ ವಾಟ್ರೇ ಹಾಕ್ತಿದ್ದೀವಿ.
Low intern, ನೀನು ಏನು ಎಕ್ಸ್ಪ್ಲೇನ್ ಮಾಡ ಮಾಡಕತ್ತಿಲ್ಲ.
ಹಾಂ, ಇಲ್ಲಿ ಮಮ್ಮಿ ಏನು ಮಾಡ್ತಾ ಇದೆ ನೋಡ್ಕೊತಾ ಇಲ್ಲ ಅವ್ನು ಕರೆಕ್ಟಾಗಿ.
Inter, inter, inter. My name is not Inter, Inter.
You are intern. Interns ಅಂದರೆ ಸುಮ್ಮನೆ ನೋಡ್ಬೇಕು, ಅಲ್ಲಿ ಏನು ಕೆಲಸ ಮಾಡಬಾರ್ದು.
No, I'm not Inter. I'm a, I'm not a Inter.
Then who then who are you?
Inter. I'm not a, I'm, I'm not anything. I'm just English. I'm an English boy.
You are not a chef, right?
ಇವರು ಅವನು ಇಂಗ್ಲೀಷ್ ಬಾಯ್ ಅಂತೆ, ಹಂಗನ್ನು ನಿನಗೆಲ್ಲ ಮಾ ಬೈತಾರೆ ಈಗ.
ಹಾಂ, ನಿನ್ನ ಫ್ಯಾನ್ಸ್ ಎಲ್ಲ ಹೊಟ್ಟೋಗ್ತಾರೆ.
ಹ್ಞೂ, ನಿಕ್ಕು ನನ್ನ ಇಂಗ್ಲೀಷ್ ಬಾಯ್ ಅಂತ ಅವನೇ ಅಂತ ಅಂದ್ಬಿಟ್ಟು ಬೈತಾರೆ.
ಮತ್ತೆ ನಿಂಗೆ ಬೈತೀನಿ.
ನೆಕ್ಬೇಕದ್ನ?
ಉಪ್ಪು ಚೆಕ್ ಮಾಡ್ತಾನ್ರಿ.
ಹಾಕಿದ್ದು ಗೊತ್ತಿಲ್ಲ ಮತ್ತೆ ಏನು ಫುಲ್ ಕಾನ್ಫಿಡೆಂಟಾಗಿ ಇಷ್ಟ ಹಾಕಿ ಅಷ್ಟು ಹಾಕಿ ಅಂದರೆ ಮತ್ತೆ ಮತ್ತೆ ಆಗ್ತಾಯಿದೆಯಲ್ಲ.
ಉಪ್ಪನ್ನ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ ಅಂತಲೇ ಹೇಳೋದು. ಯಾವಾಗ ಉಪ್ಪ ಒಂದೇ ಸ್ಪೂನ್ ಹಾಕಿ ಎರಡೇ ಸ್ಪೂನ್ ಹಾಕಿ ಅಂತ ಹೇಳಲ್ಲ.
ನೀನು ಫುಲ್ ಪ್ರೊಫೆಷನಲ್ ಅಲ್ಲ.
ನಾವು ಪ್ರೊಫೆಷ್ನಲೇ. ಇದು ಕಟ್ ಮಾಡ್ತೀನಿ, ಸಾಕಾಯ್ತಲ್ವ ಇದು?
ಹಾಕಿರೋದು ನೀನು ನನ್ಗೆ ಕೇಳಿದ್ರೆ ನೆಕ್ ಬೇರೆ ನೋಡಿದಲ್ಲ.
ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನ ಒಂದು ಅರ್ಧ ಗಂಟೆ ಇಡೋದಷ್ಟೇ.
See, the mommy's making fishy.
S,
Fishing, fishing, fishing. A little bit of soup.
ಇಷ್ಟೇ.
ಒಳಗಡೆಲ್ಲ ಹಚ್ಚಂಗೆ ಹಚ್ಚಲ್ವಾ?
ಹೊಸ ಹೊಸ ಇಷ್ಟೇ ಇಷ್ಟೇ ಫಿಶ್ ಹಚ್ಚೋದು ಇಷ್ಟೇ.
I don't want this.
Fish ಈಚೆ ಇಡೋಂಗಿಲ್ಲ ಗೊತ್ತಾ, ಎಷ್ಟು ಬೇಗ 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 ಮಾಡಬೇಕು. ಇಲ್ಲಿ ಫಿಶ್ನ ಇಷ್ಟು ದಿನ ಎಲ್ಲ ನನ್ನ ನಾನು ತೋರಿಸ್ರಿ, ನನ್ನ ಹಿಡ್ರಿ.
ಹ್ಞೂ
ಫಿಶ್ನ ಇಷ್ಟೊಂದು ದಿನ ಎಲ್ಲ ಇಟ್ಕೊಂಡು ತಿಂತಾರೆ ಅಂತ ಅಂದ್ಬಿಟ್ಟು ನನಗೆ ಅಮೇರಿಕಕ್ಕೆ ಬಂದಾಗಲೇ ಗೊತ್ತಾಗಿದ್ದು. ಅಂದರೆ ಅಲ್ಲೇ ಅಲ್ಲೇ ಇಟ್ಕೊಂಬಂದ್ಬಿಟ್ಟು ಅಲ್ಲೇ ಮಾಡಿಬಿಡೋರು. ಒಂದು ಸ್ವಲ್ಪ ಹೊತ್ತಾಗ್ಬಿಟ್ರೂ ಅಯ್ಯೋ ಫಿಶ್ ಎಲ್ಲ ಮಾಗೋಗ್ಬಿಡ್ತವೆ ಮಾಗೋಗ್ಬಿಡ್ತವೆ ಅಂತಿದ್ರು.
ಹ್ಞೂ
ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇಲ್ಲೆಲ್ಲ ಗ್ರಾಸರಿ ಸ್ಟೋರ್ಗಳಲ್ಲಿ ನೋಡಿ ಆವಾಗ ಓಹೋ ಫಿಶ್.
ಊರು ನಿಮ್ಮ ಮನೇಲಿ ಫ್ರಿಜ್ ಇರಲಿಲ್ಲ ಅದಕ್ಕೆ ಅನ್ಸುತ್ತೆ, ಫ್ರಿಜ್ ಇಟ್ಟಿರೋರು. ಹ್ಞೂ
What is this?
ಇಲ್ಲ ಫ್ರೆಂಡ್ಸ್, ನಮ್ಮನೇಲೂ ಫ್ರಿಜ್ ಐತೆ, ನಮ್ಮಪ್ಪ ಫ್ರಿಜ್ ತಂದೈತೆ ಆಯಿತಾ.
ಈಗ ಐತೆ, ಅವಾಗ
ಅವಾಗೂ ಇತ್ತು ಅವಾಗೂ ಇತ್ತು ಅವಾಗೂ ಇತ್ತು ನಾವು ಸ್ಕೂಲ್ಗೆ ಹೋಗ್ತಿದ್ದಾಗಲೂ ಇತ್ತು ಆಯಿತಾ. ನಮಗೆ ಗೊತ್ತಿರಲಿಲ್ಲ
Empty, bro.
ಏನು ಫ್ರಿಜ್ ಇದೆ ಅಂತನಾ?
ಫ್ರಿ ಫ್ರಿಜ್ ಇದೆ ಅಂತ ಅಲ್ಲ, ಇದಕ್ಕೆ ಏನು ಫಿಶ್ ಇಡ್ತಾರೆ ಅಂತ ಅನ್
ಫ್ರಿಜ್ ಇರ್ತಾಯಿತ್ತು, ಕರೆಂಟಲ್ಲಿ ಇರ್ತಿತ್ತು, ಅವಾಗ ಕರೆಂಟ್ ಇರ್ತಿರ್ಲಿಲ್ಲ ಅದಕ್ಕೆ.
ಹಾಂ, ಅದು ನಿಜನೇ ಮಾತ್ರ, ಕರೆಂಟ್ ಹೇಳ್ತಿರ್ಲಿಲ್ಲ.
ಮತ್ತೆ ಈ ಲಾಜಿಕ್ ನೋಡಬಿಟ್ಟು ಸುಮ್ಮನೆ ಏನೋ
ಹಾಂ ಓಕೆ ಆಯಿತು. ಓಕೆ, ಇದನ್ನ ಒಂದು ಅರ್ಧ ಗಂಟೆ ಇವಾಗ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ.
Mommy, ಸ್ವಲ್ಪ ಹಾಕ್ದೆ
ಹ್ಞೂ
ಅವಾಗ ಗಾಯ ವಾಸ ಹರ್ಕೊಂಡು ಹೋಗ್ಬಿಟ್ರೆ,
ಇಲ್ಲ ಇಲ್ಲ ಆಗಲ್ಲ, ಮೇಲೆ ಮುಚ್ಚಿಬಿಡ್ತೀನಿ ಹೋಗ್ತಿಲ್ದಾಗ ಅವು.
ಈಜ್ಕೊಂಡು ಹೋಗ್ಬಿಟ್ರೆ ಎಲ್ಲರೂ.
ಮೇಲೆ ಮುಚ್ಚಿ ಇವಾಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡೋದು ಅಷ್ಟೇ. ರೆಡಿ.
ಒಂದು
ಫಿಶ್ ಎಲ್ಲ ಚೆನ್ನಾಗಿ ನೆನೀತಿರಲಿ, ಅಷ್ಟರಲ್ಲಿ ನಾನು ನಿಮಗೇನೋ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅದು ಲಾಸ್ಟ್ ಇಯರ್ ನಾನು ಆ ತುಲಿಪ್ದು ತೋಟಕ್ಕೆ ಹೋಗಿ ಒಂದಷ್ಟು ಏನು ಗಡ್ಡೆಗಳೆಲ್ಲ ತಗೊಬಂದು ಇಲ್ಲಿ ಹಾಕಿದ್ನಲ್ವ ಲಾಸ್ಟ್ ಏಪ್ರಿಲಲ್ಲೇ ಅನಿಸುತ್ತೆ, ಹ್ಞೂ ಏಪ್ರಿಲಲ್ಲಿ.
Get some mud. Get some more mud.
so ಅವೆಲ್ಲ ಹುಟ್ಟಿದಾವೆ. ಐದು ಗಡ್ಡೆ ಹಾಕಿದ್ದೆ, ಐದು ಹುಟ್ಟಿದಾವೆ.
Get super
ಇಲ್ಲೊಂದು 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 ಬರ್ತಿದೆ ನೋಡಿ, ಇಲ್ಲೊಂದು ಅಲ್ಲೊಂದು.
mud. More mud.
ಪರವಾಗಿಲ್ಲ, ಎಲ್ಲ ಹುಟ್ಟಿದಾವೆ. ನೋಡೋಣ ಬೆಳೆದು ಹೂವು ಬಿಡ್ತಾವ ಅಂತ ಅಂದ್ಬಿಟ್ಟು. ಇದಳಪ್ಪಾಜಿ ಹೇ ನೋಡಲ್ಲಿ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು ಹೆಂಗೆ ಕೂತ್ಕೊಂಡು ಮಣ್ಣು ಕೆರಿತಾ ಇದ್ದಾನೆ. ಬಾ ತೆಗಿ ತೆಗಿ.
ಓಕೆ, ಇವಾಗ ಒಂದು ಅರ್ಧ ಗಂಟೆ ಆಯಿತು. ಅವ್ರು ಸ್ನಾನ ಮಾಡೋಕೆ ಹೋಗಿದ್ದಾರೆ. ಫಿಶ್ ಕರ್ಕೊಂಬೇಡ, ಒಂದು ಸ್ವಲ್ಪ ಫ್ರೆಂಡ್ ಮನೆಗೆ ಹೋಗ್ಬೇಕು, ಲೇಟ್ ಆಗಿಬಿಡುತ್ತೆ ಅಂತ ಮಾಡ್ತಿದ್ದೀನಿ. ಅವಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮಿಸ್ ಮಾಡಿಬಿಟ್ಟಿದ್ದೆ ನೋಡಿ. ಹಂಗೆ ಕಾಲು ಎಳಿತಾರೆ, ವಿಡಿಯೋ ಮಾಡೋಣ ಬರ್ರಿ ಅಂತ ಅಂದರೆ ಹಂಗೆ ಎಳೆಯೋದು. ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದೇ ಮರ್ತ್ಕೊಂಡ್ಬಿಟ್ಟಿದ್ದೆ ನಾನು. ಮತ್ತು ಎಣ್ಣೆ ಸ್ವಲ್ಪ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಬೇಕು. ಅವಾಗೆ ಹಾಕ್ಕೊಬೇಕಾಯ್ತು, ಆಮೇಲೆ ನೆನಪಾಯ್ತು ನನಗೆ. ಆಯಿತು, ಇವಾಗ ಇವನ್ನ ಬೇಯಿಸ್ಕೊಳ್ಳೋಣ.
ನೋಡಿ ಗಾಯ್ಸ್, ಆಕ್ಸಿಡೆಂಟ್ ಆಗಿರೋ ಮೀನು ತಂದು ಟ್ರೀಟ್ ಮಾಡ್ತೀವಿ ಅಂದ್ಬಿಟ್ಟು ಎಲ್ಲ ಮೆಡಿಸಿನ್ ಎಲ್ಲ ಕೊಟ್ಟು ಇವಾಗ ನೀರು ಬಿಟ್ಟಾಳೆ ಈಜಕ್ಕೆ. ಯಾಕೋ ಈಜಂಗೆ ಕಾಣ್ತಾ ಇಲ್ಲ ಅವು. ಸೊ ಆಪ್ರೇಷನ್ ಫೇಲ್ ಆಗಿದೆ.
ಇಲ್ಲ ಎಲ್ಲಿ ತೋರಿಸ್ರಿ ಅಷ್ಟೇ ಫ್ರೆಂಡ್ಸ್, ಏನಿಲ್ಲ. ಅದು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅವನ ಇಲ್ಲಿ ಎಣ್ಣೆಗಾಗಿ ಬೇಯಿಸ್ಕೊಂತಿದ್ದೀನಿ. ಸ್ನಾನಕ್ಕೆ ಹೋಗಿದ್ರು, ಅವ್ರು ಬರೋಷ್ಟ್ರಲ್ಲಿ ಬೇಯಿಸ್ಕೊಂಬಿಡುವ ಅಂತ ಮಾಡ್ತಾ ಇದ್ದೆ. ನಾನು ಬಿಟ್ಬಿಟ್ಟು ಬೇಯಿಸ್ಬಿಡ್ತಿದ್ದೆ, ನಾನು ವೀಡಿಯೋನೇ ಮಾಡಿಲ್ಲ ಅಂದ್ಬಿಟ್ಟು ಬಂದರು. ಏನಿಲ್ಲ ನೋಡಿ, ಎಣ್ಣೆಗೆ ಹಾಕೊಂಬಿಟ್ಟು ಬೇಯಿಸ್ಕೊಂಡು ಎತ್ಕೊಳೋದಿಷ್ಟೇ.
ಸೊ ಬದುಕೋ ಚಾನ್ಸ್ ಅಂತೂ ನನಗಂತೂ ಎಲ್ಲೂ ಸ್ವಲ್ಪ ಕಾಣ್ತಾ ಇಲ್ಲ. ಮೋಸ್ಟ್ಲಿ ಎಲ್ಲ ಹೊಟ್ಟೆಗೆ ಹೋಗ್ತಾವೆ ಇವೆಲ್ಲ.
ಇನ್ನೇನೋ ಇನ್ನೇನೇ ಇನ್ನೇನು ಹಿಡಿದ್ಬಿಟ್ಟು ಈಗ ಇವೆಲ್ಲ ತೆಗೆದ್ಬಿಟ್ಟು ನೀರ್ಗೆ ಹಾಕೋದಷ್ಟೇ.
ಆಮೇಲೆ ಜೀವ ಬಂದು ಹೋಗ್ತಾವ ಅವು.
ಹ್ಞೂ, ಆಮೇಲೆ ಈಜೊಡಿತವೆ ನೋಡಿ. ಇವು ಮುಂಚೆನೆ ಬೇಯಿಸಿಟ್ಟಿದ್ದೆ ಅವ್ರು ಬರೋಕ್ಕೆ ಮುಂಚೆ, ಎಷ್ಟು ಚೆನ್ನಾಗಾಗಿದ್ದಾವೆ ಅಂತ. ನಾವು ಹಂಗೆ ಏನು ಮಾಡಿದ್ರು ಚೆನ್ನಾಗಿರ್ತಾವೆ ನಾವು.
ಹುಷಾರು, ಫಿಶ್ ಎಲ್ಲ ತಿಂದ್ಬಿಟ್ಟು ನೀರು ಕುಡಿಬಾರ್ದು, ಹೊಟ್ಟೆಗೆ ಈಜ ಶುರು ಮಾಡ್ಬಿಡ್ತವೆ.
ಹ್ಞೂ ಆಯಿತು, ಅದು ಟೈಮರ್ ಇಟ್ಟಿದ್ವಿ ಫೈವ್ ಮಿನಿಟ್ಸು. ಫ್ರೆಂಡ್ ಮನೆಗೆ ಹೋಗ್ಬೇಕೀಗ, ಅಲ್ಲೇ ಹೋಗಿ ತಿನ್ಕೊಂಬೋಣ ಅಂತ ಮಾಡ್ತಿದ್ದೀನಿ, ಟೈಮ್ ಆಗಿಬಿಡುತ್ತೆ ಅಂತ. ಬಿಸಿ ಬಿಸಿ ಫಿಶ್ ಕಬಾಬು, ಫಿಶ್ ಫ್ರೈಯೋ ಏನೋ ರೆಡಿ ತಿನ್ನೋದಕ್ಕೆ. ಹಾಕೊಂಡು ತಿಂತಾ ಇರೋದೆ. ಏಯ್ ಸುಮ್ಮನೆ ಇರು. ಹ್ಞೂ ಒಂದು ಫೋಟೋ ತಗೊಂಬಿಡ್ರಿ ಥಂಬ್ನೇಲ್ಗೆ. ನಾನು ಇಷ್ಟು ಅಷ್ಟರಲ್ಲಿ ಇವಾಗ ಬೇಯಿಸ್ಕೊಂಬಿಡ್ತೀನಿ. ಹಾಯ್ ನಿಕ್ಕೋ, ಓಕೆ, ಇವಾಗ ಫ್ರೆಂಡ್ ಮನೆಗೆ ಹೊರಟ್ವಿ. ಏನು ಲೇಟ್ ಆಗ್ಬಿಟ್ಟಿದೆ, ವೆಯ್ಟ್ ಮಾಡ್ತಾವ್ರು ಅವರು ಬೈತಾರೆ ಓದೇಟ್ಗದೆ ಇಷ್ಟೋ ತನಕ ಬಂದಿದ್ದೀರಲ್ಲ ಅಂತ. ಸೊ ಕಬಾಬ್ ಎಲ್ಲ ಚೆನ್ನಾಗಿ ತಿಂದ್ವಿ. ಕಬಾಬ ಫ್ರೈಯ ಏನಂತ ಹೇಳಿದೆ ನಾನು ನಿಮಗೆ ಫಸ್ಟು?
ಚಿಚ್ಚಿ.
ಚಿಚ್ಚಿ, ಫಿಶ್ ಚಿಚ್ಚಿ ಅಲ್ಲಪ್ಪಾಜಿ?
ಹೌದು.
ಚಿರು ನಿಕ್ಕು ಹೆಂಗಿತ್ತು ಫಿಶ್ ಕಬಾಬು?
ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಯಮ್ಮಿ ಯಮ್ಮಿ ಇತ್ತಾ?
Yummy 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 yummy.
Crispy crispy ಇತ್ತಾ? ಹಾಂ,
ಅದು ಕ್ರಿಸ್ಪಿ ಕ್ರೀಮ್ ಹಂಗಿತ್ತು.
ಕ್ರಿಸ್ಪಿ ಕ್ರೀಮ್ ಹಂಗಿತ್ತಂತೆ.
ನೆಂಟೇನೋ ಸತ್ತಿರೋ ಮೀನುಗಳನ್ನ ಬದುಕಿಸಿ ನೀರು ಬಿಡ್ತಾಳೆ ಅಂದರೆ ಬಡದು ಬಾಯ ಹಾಕೊಂಡಿದ್ದಾಳೆ.
ಕ್ರೀಮ್ ಇದೆ. ಕ್ರೀಮ್ ಹಂಗಾಯ್ತು. ಕ್ರೀಮ್ ಅನ್ಸ್ತಿತ್ತು. ನಂಗೆ ಕ್ರೀಮ್ ಅನ್ಸ್ತಿದೆ.
ತಿಂದ್ವಿ, ಒಂದು ಸ್ವಲ್ಪ ತಿನ್ಕೊಂಬಿಟ್ಟು ಇವಾಗ ಫ್ರೆಂಡ್ ಮನೆಗೆ ತಗೊಂಡು ಹೋಗ್ತಿದ್ದೀನಿ.
ಕ್ರೀಮ್ ಫೀಲ್ ಆಯ್ತದೆ. ನಂಗೆ ಕ್ರೀಮ್ ಫೀಲ್ ಆಯ್ತದೆ, ಕ್ರೀಮ್.
ಅಲ್ಲಿ ಹೋಗಿ ತಿನ್ಕೊಂಡು ಸ್ವಲ್ಪ ಮಾತಾಡ್ಕೊಂಡು ಆರಾಮಾಗಿ ಬರ್ತೀವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್.
Bye. Take care. I love you. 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 I love you.